ನಾನು ನಾಗೇಂದ್ರ GN, ಅಧ್ಯಕ್ಷರು, NSS education society. ಇವತ್ತು ನಮ್ಮ ಜೊತೆ ಶಶಿಧರ್ ಕಾರ್ಯದರ್ಶಿಗಳು ಮತ್ತು ಶ್ರೀಮತಿ ವೇದಿಕಾ ನಿಧಿ ರೆಡ್ಡಿ ಇವರು ಜಂಟಿ ಕಾರ್ಯದರ್ಶಿಗಳು. ನಮ್ಮ NSS educational trust ವತಿಯಿಂದ ಚಂದಾಪುರ ಆನೇಕಲ್ ರೋಡ್, ಮರಸೂರು ಗೇಟ್ ಬಳಿ ಹೊಸದಾಗಿ ಲಾ ಕಾಲೇಜನ್ನು ಪ್ರಾರಂಭಿಸ್ತಾ ಇದ್ದೀವಿ ಅಂತ ನಾನು ಘೋಷಿಸಲು ಇಷ್ಟಪಡ್ತೇನೆ. ಇವತ್ತು ಈ ಸದರಿ ಕಾಲೇಜು ಎಲ್ಲ ಕರ್ನಾಟಕ ರಾಜ್ಯ ಕಾನೂನು ವಿಶ್ವವಿದ್ಯಾನಿಲಯದ ಮಾನದಂಡಗಳನ್ನು ಅನುಸರಿಸಿ ಕರ್ನಾಟಕ ರಾಜ್ಯ ಕಾನೂನು ಮಹಾವಿದ್ಯಾಲಯದಿಂದ ಅನುಮತಿ ಪಡೆದಿರುತ್ತದೆ. ನಂತರ ರಾಜ್ಯ ಸರ್ಕಾರ ಮತ್ತು ಬಾರ್ ಕೌನ್ಸಿಲ್ ಆಫ್ ಇಂಡಿಯಾ, ದೆಹಲಿ ಇವರಿಂದನೂ ಅನುಮೋದನೆಗೊಂಡಿರುತ್ತದೆ. ಈ ಸದರಿ ಕಾಲೇಜನ್ನು ಈ ಶೈಕ್ಷಣಿಕ ವರ್ಷದಿಂದಲೇ ನಾವು ಪ್ರಾರಂಭ ಮಾಡ್ತಾ ಇದ್ದೀವಿ, 2025-26ಕ್ಕೆ. ಇದು 3 ವರ್ಷದ ಪದವಿ ಕೋರ್ಸಿಗೆ ನಮಗೆ ಅನುಮತಿ ಸಿಕ್ಕಿರುತ್ತದೆ ಈ ವರ್ಷ. ಈ ಸದರಿ ಅನುಮತಿ ನಮಗೆ ಎಲ್ಲ ಇನ್ಫ್ರಾಸ್ಟ್ರಕ್ಚರ್ ಎಲ್ಲದನ್ನು ಆ ಮಾನದಂಡಗಳನ್ನು ಪರಿಶೀಲಿಸಿದ ನಂತರವೇ ವಿಶ್ವವಿದ್ಯಾಲಯ ಮತ್ತು ಬಾರ್ ಕೌನ್ಸಿಲ್ ಆಫ್ ಇಂಡಿಯಾ ನೀಡಿರುತ್ತದೆ. ನಮ್ಮ ಕಾಲೇಜಿನಲ್ಲಿ 3 ವರ್ಷದ ಪದವಿ ಈ ಶೈಕ್ಷಣಿಕ ವರ್ಷದಿಂದನೇ ಪ್ರಾರಂಭ. ಈ ವಾರದಿಂದಲೇ ನಾವು ಅಡ್ಮಿಷನ್ಸನ್ನು ಸಹ ಸ್ಟಾರ್ಟ್ ಮಾಡಿರ್ತೇವೆ. ಈಗ ಇದರಲ್ಲಿ ಸ್ಟೂಡೆಂಟ್ಸ್ಗೆ, ಲಾ ಕಾಲೇಜ್ ಸ್ಟೂಡೆಂಟ್ಸಿಗೆ ಅನುಕೂಲವಾಗುವಂಥ ಪೂರಕ ವಾತಾವರಣವನ್ನು ನಾವು ಕಲ್ಪಿಸಿರ್ತೇವೆ. ಸುಸಜ್ಜಿತವಾದ ಗ್ರಂಥಾಲಯ, ಮೂಟ್ ಕೋರ್ಟ್ ಫೆಸಿಲಿಟಿ ಮತ್ತು ನುರಿತ ಉಪನ್ಯಾಸಕರು, ಎಲ್ಲ ಎಕ್ಸ್ಪೀರಿಯನ್ಸ್ಡ್ ಉಪನ್ಯಾಸಕರು ಇರ್ತಾರೆ ನಮ್ಮ ಹತ್ರ. ಈ ಥರ ನಾವು ಈ ವರ್ಷ ಸ್ಟಾರ್ಟ್ ಮಾಡ್ತಾ ಇದ್ದೀವಿ. ನಿಮಿಂದ ಎಲ್ಲ ಸಹಕಾರವನ್ನು ಬಯಸ್ತೇವೆ.
ಸರ್, ಇದು ಎಲ್ಲಿ ಸರ್ ಬರೋದು?
ಇದು ಚಂದಾಪುರ ಆನೇಕಲ್ ರೋಡು, ಮರಸೂರು ಗೇಟ್.
ಸರ್, ಇದು ಫೀಸಸ್ಸು ಇದೆಲ್ಲ ಯಾವ ಥರ ಚಾರ್ಜ್ ಮಾಡ್ತೀರಾ ಅಂತ?
ಫೀಸ್ ಸ್ಟ್ರಕ್ಚರೆಲ್ಲ ನೀವು ಹೆಚ್ಚಿನ ವಿಚಾರಗಳನ್ನು ನಮ್ಮ ವೆಬ್ಸೈಟಲ್ಲಿ ನೋಡ್ಬೋದು. ಅದನ್ನು ನಾವು ಅಲ್ಲಿ ವೆಬ್ಸೈಟಲ್ಲೇ ಪ್ರಕಟ ಮಾಡಿರ್ತೇವೆ. ಸೊ ಇದು ಕರ್ನಾಟಕ ರಾಜ್ಯ ಅಷ್ಟೇ ಅಲ್ಲದೆ ಹೊರ ರಾಜ್ಯದ ವಿದ್ಯಾರ್ಥಿಗಳಿಗೂ ಅವಕಾಶ ಇರುತ್ತೆ. ಬಟ್ ಹೊರ ರಾಜ್ಯ ವಿದ್ಯಾರ್ಥಿಗಳಿಗೆ ಪ್ರವೇಶಾತಿ ಸ್ವಲ್ಪ ನಿಗದಿತವಾಗಿರುತ್ತದೆ. ಸೊ 28 ಆಗಸ್ಟ್ ಕೊನೆ ದಿನವಾಗಿರುತ್ತದೆ. ದಾಖಲಾತಿ ಪಡೆಯಲು ಸ್ವಲ್ಪ ದಯವಿಟ್ಟು ಬೇಗ ದಾಖಲಾತಿ ಪಡೆದುಕೊಳ್ಬೇಕಾಗಿ ಕೇಳ್ಕೊಳ್ತೇನೆ.
ಯಾವ ಡಿಗ್ರಿ ಮೇಲೆ ಅಡ್ಮಿಷನ್ಸ್ ತೊಗೊತಿದ್ದೀರಿ ಸರ್?
ಈ 3 ವರ್ಷದ ಪದವಿ, ಯಾವುದೇ ಅಂಗೀಕೃತ ವಿಶ್ವವಿದ್ಯಾನಿಲಯದಿಂದ 3 ವರ್ಷದ ಪದವಿ, 10ನೇ ತರಗತಿ PU ಮತ್ತು ಪದವಿ ಕಡ್ಡಾಯ ಆಗಿರುತ್ತದೆ. 10+2+3 ಪ್ಯಾಟರ್ನ್ ಅಲ್ಲಿ ನಾವು ಅಡ್ಮಿಷನ್ಸ್ ತಗೋತೀವಿ, or equivalent to PUC.
ಆಮೇಲೆ ಇದು ಬರೀ ಯೂತ್ಸಿಗೆ ಮಾತ್ರನಾ ಇಲ್ಲ?
ಇಲ್ಲ, ಇದರಲ್ಲಿ ವಯಸ್ಸಿನ ಮಿತಿ ಇರೋದಿಲ್ಲ as per Karnataka State Law University. ಇದರಲ್ಲಿ ಏನಾಗುತ್ತೆ ಅಂತಂದರೆ, ವಯಸ್ಸಿನ ಮಿತಿಗಾಗಿ ಒಂದು ಅಂಡರ್ಟೇಕಿಂಗ್ ಕೊಡಬೇಕಾಗುತ್ತೆ ಸ್ಟೂಡೆಂಟ್ಸು. ಅದು ಒಂದು ನಿಗದಿಪಡಿಸಿದ ಮಾನದಂಡ ಕರ್ನಾಟಕ ರಾಜ್ಯ ಕಾನೂನು ಮಹಾವಿಶ್ವವಿದ್ಯಾನಿಲಯದಿಂದ.
ಈಗ ನಿಮ್ಮಲ್ಲಿ ನೈಟ್ ಕಾಲೇಜಸ್ಸು ಇಲ್ಲಾಂದರೆ ಆ ಥರ ಯಾವ್ದಾನ ಬೇರೆ ಥರ ಏನಾದರೂ?
ಆ ಥರ ಫೆಸಿಲಿಟಿ ಇಲ್ಲ ನಮ್ಮಲ್ಲಿ. ನೈಟ್ ಇದು ಬಾರ್ ಕೌನ್ಸಿಲ್ ಆಫ್ ಇಂಡಿಯಾ ಇವಾಗ ದೂರ ಶಿಕ್ಷಣ ಅಥವಾ ಸಂಜೆ ಶಿಕ್ಷಣವನ್ನು ಅನುಮತಿ ನೀಡಿರುವುದಿಲ್ಲ.
ನಮ್ಮ ಟ್ರಸ್ಟ್ ವತಿಯಿಂದ ಇದು ಎರಡನೇ ಕಾಲೇಜು. ಮೊದಲನೇ college KLA School of Law ತಿಪಟೂರಿನಲ್ಲಿ ಈಗ 2 ವರ್ಷದಿಂದ ನಡೀತಾ ಇದೆ. ಇದು ಬಂದು ಹೊಸ ಕಾಲೇಜು. ನಾವು ಕಾಲೇಜು ಸ್ಥಳ ಪರಿಶೀಲನೆ ನಡೆಸಿದಾಗ ಈ ಸುತ್ತಮುತ್ತಲ ಚಂದಾಪುರ, ಆನೇಕಲ್ ಮತ್ತು ಮರಸೂರು ಗೇಟ್ ಸರೌಂಡಿಂಗಲ್ಲಿ ತುಂಬಾ ರಿಕ್ವೈರ್ಮೆಂಟ್ ಇತ್ತು. ಅದಕ್ಕೋಸ್ಕರ ಈ ಜಾಗ ಸೆಲೆಕ್ಟ್ ಮಾಡ್ಕೊಂಡು ನಾವು ಕಾಲೇಜು ಆರಂಭಿಸಿದ್ವಿ. ಮತ್ತು ಇಲ್ಲಿ ಗ್ರಾಮೀಣ ಪ್ರದೇಶದ ವಿದ್ಯಾರ್ಥಿಗಳಿಗೆ ಅನುಕೂಲ ಆಗಲಿ ಅಂತ ಹೇಳ್ಬಿಟ್ಟು ಈ ಭಾಗದಲ್ಲಿ ನಾವು ಪ್ರಾರಂಭಿಸಿದ್ದೀವಿ.
ಸರ್, ಬೇರೆ ಕಾಲೇಜಿಗೂ ನಿಮ್ಗೇನು ಸರ್ ವ್ಯತ್ಯಾಸ? ಎಷ್ಟೊಂದು ಕಾಲೇಜಿದೆ, ಅವ್ರಿಗೂ ನಿಮಗೆ ಡಿಫ್ರೆಂಟ್ ಏನು ಎಜುಕೇಷನಲ್ಲಿ?
ಡಿಫ್ರೆಂಟ್.
ಓಕೆ, ಸೊ ನಾವು ಉದ್ದೇಶ ಇಟ್ಕೊಂಡು ಮಾಡಿರೋದು ಗ್ರಾಮೀಣ ವಿದ್ಯಾರ್ಥಿಗಳಿಗೆ ಮೊದಲನೇದು. ಮತ್ತು ಕಾರ್ಪೊರೇಟ್ ಜಗತ್ತಿನಲ್ಲಿ ಇವಾಗ legal education, legal related job opportunities ತುಂಬ ಇದೆ. ಆ ಒಂದು ಉದ್ದೇಶದಿಂದ, ಆ ನುರಿತ ತರಬೇತಿ ನೀಡಬೇಕು ಅನ್ನೋ ಉದ್ದೇಶದಿಂದ ನಾವು ಈ ಕಾಲೇಜನ್ನು ಇಲ್ಲಿ ಪ್ರಾರಂಭಿಸಿದ್ದೀವಿ.